ದೇವಯಗಿರಿ ಎನ್ನುವ ಗ್ರಾಮದಲ್ಲಿ ರಾಜಯ್ಯ ಸಾವಿತ್ರಿ ಎನ್ನುವ ದಂಪತಿಗಳು ಇದ್ರು. ಅವರು ಹಗಲು ರಾತ್ರಿ ಅಂತ ಕಷ್ಟಪಟ್ಟು ಒಂದು ದೊಡ್ಡ ಮನೆ ಹಾಗೂ ಮೂರು ಎಕರೆ ನೆಲವನ್ನು ಕೂಡ ಸಂಪಾದನೆ ಮಾಡಿದ್ರು. ಅವರಿಗೆ ಮೂರು ಗಂಡು ಮಕ್ಕಳು, ಮೂರು ಸೊಸೆಯಂದಿರು. ದೊಡ್ಡ ಮಗ ಸುಧಾಕರ್, ಸೊಸೆ ವೈದೇಹಿ, ಎರಡನೆಯವನು ಸಂಪತ್, ಅವನ ಹೆಂಡತಿ ಕಾವೇರಿ, ಮೂರನೆಯವನು ಗೋಪಾಲ, ಅವನ ಹೆಂಡತಿ ವೀಣಾ. ದೊಡ್ಡವನಿಗೆ ವೈಶಾಲಿ ಎನ್ನುವ ಹತ್ತು ವಯಸ್ಸಲ್ಲಿ ಮಗಳಿದ್ಲು. ಎರಡನೇ ಮಗನಿಗೆ ಆದಿತ್ಯ ಎನ್ನುವ ಏಳು ವರ್ಷದಲ್ಲಿ ಮಗನಿದ್ದ. ಆದರೆ ಮೂರನೇ ಮಗನಿಗೆ ಮಕ್ಕಳಿಲ್ಲದ ಕಾರಣ ವಯಸ್ಸಾದ ದಂಪತಿಗಳು ಅವನ ಬಗ್ಗೆ ಆಲೋಚನೆ ಮಾಡಿ ದುಃಖ ಪಡ್ತಿದ್ರು. ಯಾವಾಗ್ಲೂ ಇದ್ರ ಬಗ್ಗೆನೇ ಆಲೋಚನೆ ಮಾಡ್ಕೊಂಡು ದೇವರ ಬಳಿ ಮೊರೆಯನ್ನು ಇಟ್ಕೊಂಡು ಅವನಿಗೋಸ್ಕರ ದೇವರ ಬಳಿ ಬೇಡ್ತಾ ಇದ್ರು. ಹೀಗೆ ಇರುವಾಗ ಒಂದು ದಿನ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ಕೂತ್ಕೊಂಡು ಮಾತಾಡ್ತಿದ್ರು. ಸಾವಿತ್ರಿ, ಆ ತಾಯಿ ಜೊತೆ ಬೇಡ್ಕೊಂಡ ನಿಮಗೆ ಗೊತ್ತಲ್ವ ರೀ ನಾನು ಯಾವುದಕ್ಕೋಸ್ಕರ ಬೇಡ್ಕೋತೀನಿ ಅಂತ? ಸಣ್ಣವನಿಗೆ ಮದುವೆಯಾದ ದಿನದಿಂದ ನಾವು ಆ ತಾಯಿ ಜೊತೆ ಬೇಡ್ಕೊಂಡೇ ಇದ್ದೀವಿ. ಆದ್ರೆ ಸಣ್ಣವನಿಗೆ ಆ ತಾಯಿ ಕರುಣಿಸಲೇ ಇಲ್ಲ. ನಾವ್ ಯಾವಾಗ್ಲೂ ಅವನಿಗೋಸ್ಕರ ಬೇಡ್ಕೊಂಡೇ ಇದ್ದೀವಿ. ತಪ್ಪು ಯಾರ ಮೇಲೆ ಇದೆ ಅಂತ ಗೊತ್ತಾಗ್ತಾ ಇಲ್ಲ ರೀ. ನಾನ್ ನಿಮ್ಗೆ ಒಂದು ವಿಷಯ ಹೇಳ್ತೀನಿ, ನೀವು ಕೋಪ ಮಾಡ್ಕೋಬಾರ್ದು. ಇಷ್ಟು ದಿನದಲ್ಲಿ ನಾನು ನಿನ್ ಜೊತೆ ಯಾವಾಗ ಕೋಪ ಮಾಡ್ಕೊಂಡಿದ್ದೀನಿ ಹೇಳು ಸಾವಿತ್ರಿ? ರೀ, ಪಕ್ಕದ ಮನೆ ಶಾಂತಮ್ಮ ಮಗನಿಗೆ ಕೂಡ ಹೀಗೇನೆ ಇತ್ತಂತೆ. ಅವರು ಹಾಸ್ಪಿಟ್ಲಿಗೆ ಹೋಗಿ ಬಂದ ನಂತರ ಅವರ ಮಗನಿಗೆ ಒಂದು ಮಗು ಆಯ್ತಂತೆ ರೀ, ಅಲ್ಲೇ ಕರ್ಕೊಂಡೋಗೋಣ. ಹಾಗೆ ಸಾವಿತ್ರಮ್ಮ ಹೇಳಿದಾಗ ರಾಜಯ್ಯನಿಗೆ ಅವಳು ಏನ್ ಹೇಳಕ್ಕೆ ಬರ್ತಾ ಇದ್ದಾಳೆ ಅಂತ ವಿಷಯವನ್ನು ಅರ್ಥ ಮಾಡ್ಕೊಂಡು, ನಮ್ಮ ಮಗ ಸೊಸೆನ ಕೂಡ ಅಲ್ಲಿ ಕರ್ಕೊಂಡೋಗ್ಬೇಕು ಅಂತ ಇದ್ದೀಯ ಹಾಗೆ ತಾನೇ ಸಾವಿತ್ರಿ? ಹೌದು ರೀ, ನಾವು ಕಣ್ಣು ಮುಚ್ಚೋಷ್ಟರಲ್ಲಿ ನಮ್ಮ ಆ ಮಗನಿಗೆ ಕೂಡ ಒಂದು ಮಗುನ ನೋಡ್ಬಿಟ್ರೆ ಸಂತೋಷನೇ, ಅದಕ್ಕೇನೆ ಹೇಳ್ತಿದ್ದೀನಿ ರೀ. ಸರಿ ಸಾವಿತ್ರಿ, ನೀನೇ ಹೀಗೆ ತೀರ್ಮಾನ ಮಾಡಿ ಹೇಳ್ದಾಗ ನಾನು ಬೇಡ ಅಂತ ಹೇಳ್ಬಿಡ್ತೀನ? ಸರಿ, ನಾಳೆನೇ ಕರ್ಕೊಂಡೋಗಿ ಬಾ. ಆ ದೇವರ ಮೇಲೆ ಭಾರ ಹಾಕಿ ಮನೆಗೆ ಹೋದ ನಂತರ ಸೊಸೆ ಮತ್ತು ಮಗನ್ ಜೊತೆ ಮಾತಾಡಿ ನಾಳೆನೇ ಅವರಿಬ್ಬರನ್ನ ಕರ್ಕೊಂಡು ನೀನು ಹಾಸ್ಪಿಟ್ಲಿಗೆ ಹೋಗಿ ಬಾ. ಹೀಗೆ ಮಾತಾಡ್ಕೊಂಡು ಗಂಡ ಹೆಂಡತಿ ಇಬ್ಬರು ಮನೆಗೆ ಬಂದ್ರು. ಮನೆಗೆ ಬಂದು ನೋಡಿದಾಗ ಮನೆಯಲ್ಲಿ ಸಂಪತ್ ಮತ್ತು ಕಾವೇರಿ ಹೊಲಕ್ಕೆ ಹೋಗಿದ್ರು. ಅವರ ಮಗನಾದ ಆದಿತ್ಯ ಶಾಲೆಗೆ ಹೋಗಿದ್ದಾನೆ ಅಂತ ಸಣ್ಣ ಸೊಸೆಯಾದ ವೀಣಾ ಹೇಳಿದ್ಲು. ಸಾವಿತ್ರಿ, ನಾನು ಕೂಡ ಹೊಲದ ಕೆಲ್ಸಕ್ಕೆ ಹೋಗ್ಬರ್ತೀನಿ, ನೀವು ಮೂರ್ ಜನ ಹೋಗಿ ಬನ್ನಿ. ಸರಿ ರೀ. ಹಾಗೆ ಅಂತ ಹೇಳಿ ರಾಜಯ್ಯ ಹೊರಟೋದ ನಂತರ ಸಾವಿತ್ರಿ ಸಣ್ಣ ಮಗನಾದ ಗೋಪಾಲ ಹಾಗೇನೆ ವೀಣಾನ ಕರೆದು ಹೀಗೆ ಹೇಳಿದ್ರು. ಅವರು ಕೂಡ ಮಾತು ಕೇಳಿ ಸಂತೋಷಪಟ್ಟು ಮೂವರು ಹಾಸ್ಪಿಟ್ಲಿಗೆ ಹೋದ್ರು. ಹೊಲದಲ್ಲಿ ವೈದೇಹಿ ತನ್ನ ಗಂಡನ್ ಜೊತೆ ಹೀಗೆ ಹೇಳಿದ್ಲು. ರೀ, ನಾವು ಬೇರೆ ಮನೆ ಮಾಡ್ಕೊಂಡು ಬೇರೆ ಸಂಸಾರ ಮಾಡೋಣ ಅಂತ ಹೇಳ್ದೆ ಅಲ್ವಾ ರೀ? ಆ ಮಾತು ಕೇಳಿ ಸುಧಾಕರ್ ಕೋಪದಿಂದ, ಯಾವಾಗ ನೋಡಿದ್ರು ಬೇರೆ ಮನೆ ಬೇರೆ ಕುಟುಂಬ, ಯಾಕೆ ಜೊತೆಗಿದ್ರೆ ನಿನಗೆ ಏನಾಗ್ತಾ ಇದೆ? ಇಲ್ಲಿ ನಿನ್ಗೆ ಏನ್ ಕಷ್ಟ? ಜೊತೆಗೆ ಇದ್ದು ಜೀವನ ಮಾಡಿದ್ರೆ ಇಲ್ಲಿ ಮಾತ್ರ ಏನ್ರಿ ಇದೆ? ಯಾವಾಗ ನೋಡಿದ್ರು ಕಷ್ಟನೇ. ಇಷ್ಟ ಬಂದಂಗೆ ಅಡಿಗೆ ಮಾಡ್ಕೊಂಡು ತಿನ್ನಕ್ಕಾಗಲ್ಲ, ಇಷ್ಟ ಬಂದಂಗೆ ಒಂದು ಬಟ್ಟೆ ಕೂಡ ಹಾಕೊಳಕ್ಕಾಗಲ್ಲ, ಇರುವಂತಹ ಒಂದು ಚಿನ್ನವನ್ನು ಕೂಡ ತೆಗೆದು ಹಾಕಕ್ಕಾಗ್ತಿಲ್ಲ.
ಹೀಗೆ ಹೇಳ್ಕೊಂಡೋದ್ರೆ ಎಷ್ಟೋ ಇದೆ ರೀ. ಅದ್ನೆಲ್ಲ ನಿಮ್ಗೆ ಹೇಳ್ಕೊಂಡಿರಕ್ಕೂ ಆಗಲ್ಲ, ಅರ್ಥ ಮಾಡ್ಸಕ್ಕೂ ಆಗಲ್ಲ. ನಿನಗೆ ಇಷ್ಟವಾಗಿದ್ದು ಅಡಿಗೆ ಮಾಡ್ಕೊಂಡು ತಿನ್ಬೇಡ ಅಂತ ನಮ್ಮ ಅಮ್ಮ ಹೇಳಿದ್ದಾರಾ? ಅಥವಾ ಮನೆಯಲ್ಲಿರುವ ಬೇರೆ ಸೊಸೆಂದಿರು ಅಡಿಗೆ ಮನೆಗೆ ಬೀಗಾಕಿದ್ದಾರಾ? ನಿನ್ನಿಷ್ಟಕ್ಕೆ ನೀನು ಅಡಿಗೆ ಮಾಡ್ಕೊಂಡು ತಿಂದ್ರೆ ಯಾರಾದ್ರೂ ನಿನ್ ಜೊತೆ ಜಗಳ ಮಾಡ್ತಿದ್ದಾರಾ ಹೇಳು ವೈದೇಹಿ? ಅಥವಾ ಮನೆಯಲ್ಲಿ ನಾನಾದ್ರೂ ನಿನ್ ಜೊತೆ ಜಗಳ ಮಾಡ್ತಿದ್ದೀನ ಹೇಳು? ನಿಮ್ ಜೊತೆ ಪ್ರತಿಯೊಂದು ವಿಚಾರವನ್ನು ಹೇಳ್ಕೊಂಡಿರ್ಲಿಕ್ಕಾಗಲ್ಲ ರೀ. ನನಗೆ ಬೇರೆ ಮನೆ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ, ಬೇರೆ ಏನ್ ಕೇಳ್ಬೇಡಿ. ಒಂದೇ ಮನೆಯಲ್ಲಿದ್ರೆ ಎಲ್ಲರೂ ಸಂತೋಷವಾಗಿರ್ಬೋದು ಅಂತ ದೊಡ್ಡವರು ಕೂಡ ಹೇಳಿದ್ದಾರೆ. ದೊಡ್ಡವರು ಹೇಳಿದ್ದಾರಾ? ಏನ್ರಿ ಹೇಳಿದ್ದಾರೆ? ಎಲ್ಲಿದೆ ಸಂತೋಷ? ಹೇಗೆ ಬರುತ್ತೆ ಸಂತೋಷ? ಯಾರು ಹೇಳಿರೋದು? ನಿನಗೆ ನಾನು ಹೇಳಿದ್ರೆ ಅರ್ಥ ಆಗಲ್ಲ ವೈದೇಹಿ. ಹೇಗೆ ರೀ ಅರ್ಥ ಆಗುತ್ತೆ? ಆ ರೀತಿ ಸಂತೋಷ ಇದ್ರೆ ತಾನೇ ನೀವ್ ಹೇಳಂಗೆ ಅರ್ಥ ಆಗಕ್ಕೆ. ಬೆಳಿಗ್ಗೆ ಎದ್ದಾಗಿಂದ ರಾತ್ರಿ ಮಲಗುವ ತನಕ ಎಲ್ಲ ಕೆಲ್ಸನ ನಾನೊಬ್ಳೇ ಮಾಡ್ಬೇಕು. ಆ ಇಬ್ರು ಮಾತ್ರ ಸುಖವಾಗಿ ಮನೆಯಲ್ಲಿ ಆರಾಮವಾಗಿ ಇರ್ತಾರೆ. ಹೇಗೆ ಸುಖವಾಗಿರ್ತಾರೆ? ಅಲ್ಲಿ ನೋಡು, ಹಾಗೇನಾ? ಹಾಗೆ ಸುಖವಾಗಿರ್ತಾರಾ? ಹಾಗೆ ಅಂತ ಹೇಳಿದಾಗ ಅದೇ ಹೊಲದಲ್ಲಿ ಸಂಪತ್ ಮತ್ತು ಕಾವೇರಿ ಹುಲ್ಲುನ ಎತ್ಕೊಂಬಂದು ಎತ್ತಿನ ಗಾಡಿಯಲ್ಲಿ ಹಾಕ್ತಾ ಇದ್ರು. ಅವರು ಕೂಡ ಬೇರೆ ಮನೆ ಮಾಡುವ ಬಗ್ಗೆನೇ ಮಾತಾಡ್ತಾ ಇದ್ರು. ರೀ, ನಾವು ಬೇರೆ ಮನೆ ಮಾಡ್ಕೊಂಡು ಹೋಗ್ಬಿಡ್ಬೇಕು, ನನ್ನಿಂದೆಲ್ಲ ಈ ಬಿಸಿಲಲ್ಲಿ ಇಂಥ ಕೆಲ್ಸನೆಲ್ಲ ಮಾಡ್ಲಿಕ್ಕಾಗಲ್ಲ. ಹಾಗೆ ಹೇಳಿದ್ರೆ ಹೇಗೆ ಕಾವೇರಿ? ಮತ್ತೆ ಇನ್ನೇನ್ರಿ, ಒಂದೇ ಮನೆ ಅಂದ್ರೆ ಎಲ್ಲರೂ ಜೊತೆಯಾಗಿ ಇರ್ಬೇಕು, ಚೆನ್ನಾಗಿರುತ್ತೆ ಅಂತ ಒಂದೇ ಮನೆಯಲ್ಲಿ ಇರ್ಬೇಕಾಗುತ್ತೆ. ಮೂರು ಸೊಸೆಂದಿರಾದ ನಮ್ ಜೊತೆನೂ ಈ ಒಗ್ಗಟ್ಟಿಲ್ಲ, ಮೂರು ಮಕ್ಕಳಾದ ನಿಮ್ ಜೊತೆ ಕೂಡ ಈ ಒಗ್ಗಟ್ಟಿಲ್ಲ. ಏನ್ ಕಾವೇರಿ ಹೀಗೆ ಹೇಳ್ತಾ ಇದ್ದೀಯಾ? ಊರೊಳಗೆ ನಮ್ಮ ಕುಟುಂಬನ ಎಷ್ಟು ಹೆಮ್ಮೆಯಿಂದ ಮಾತಾಡ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ವಾ? ದೊಡ್ಡ ಸೊಸೆನು ಚಿಕ್ಕ ಸೊಸೆ ಮಾತ್ರ ಬಿಸಿಲಲ್ಲಿ ಕೆಲಸ ಮಾಡದೆ ಆರಾಮವಾಗಿ ನೆರಳಲ್ಲಿ ಕೆಲಸ ಮಾಡ್ಕೊಂಡಿರ್ಬೇಕು. ನಾನ್ ಮಾತ್ರ ಹೀಗೆ ಬಿಸಿಲಲ್ಲಿ ಹೊಲದಲ್ಲಿ ಕಷ್ಟಪಡ್ಬೇಕಾ? ಮನೆಗೆ ಹೋದ್ಮೇಲೆ ಕೂಡ ಅಷ್ಟು ದೂರ ನಡ್ಕೊಂಡೋಗಿ ಬಾವಿಯಿಂದ ನೀರ್ ತರ್ಬೇಕು. ಇದೆಲ್ಲ ನನ್ ಕರ್ಮ. ಸರಿ ಕಾವೇರಿ, ಮನೆಗೆ ಹೋದ್ಮೇಲೆ ಇದ್ರ ಬಗ್ಗೆ ಅಪ್ಪನ್ ಜೊತೆ ಮಾತಾಡ್ತೀನಿ. ಅವನು ತನ್ನ ಹೆಂಡತಿಯ ಸಂತೋಷಕ್ಕೋಸ್ಕರ ಹಾಗೆ ಹೇಳ್ತಿದ್ದಾನೆ ಅಂತ ಅವಳಿಗೆ ಗೊತ್ತಿರ್ಲಿಲ್ಲ. ಆ ಮಾತನ್ನು ಕೇಳಿ ಕಾವೇರಿ ತುಂಬಾನೇ ಸಂತೋಷಪಟ್ಲು. ವೈದೇಹಿ ಕೂಡ ತನ್ನ ಗಂಡನ್ ಜೊತೆ ಬೇರೆ ಮನೆ ಮಾಡುವುದರ ಬಗ್ಗೆ ಜಗಳ ಮಾಡ್ತಿದ್ಲು. ಸರಿ ವೈದೇಹಿ, ನಾಳೆನೇ ತಂದೆ ಜೊತೆ ಮಾತಾಡೋಣ. ಹೀಗೆ ಕೆಲ್ಸವನ್ನು ಮಾಡ್ತಾ ಇದ್ದ. ಹೀಗೆ ಆ ದಿನ ಕಳೆಯಿತು. ಮರುದಿನ ಆ ಮನೆಯಲ್ಲಿ ಎಲ್ಲರೂ ಹೊರಗಡೆ ಅಂಗಳದಲ್ಲಿ ನಿಂತ್ಕೊಂಡಿದ್ರು. ರಾಜಯ್ಯ ಸಾವಿತ್ರಿ ಕೂತ್ಕೊಂಡಿದ್ರು. ಮೂರು ದಂಪತಿಯನ್ನು ನೋಡಿ ರಾಜಯ್ಯ, ನೀವೆಲ್ಲರೂ ಈ ಮನೆಯಲ್ಲಿ ಒಗ್ಗಟ್ಟಿನಿಂದ ಇರ್ಲಿಕ್ಕಾಗಲ್ಲ ಅಂತ ತಾನೇ ಈ ರೀತಿ ಒಂದು ಸಮಸ್ಯೆನ ತಂದಿದ್ದೀರಾ? ತುಂಬಾನೇ ಸಂತೋಷ. ಸರಿ, ನೀವೆಲ್ಲರೂ ಎಲ್ಲಿರ್ತೀರಾ, ಹೇಗಿರ್ತೀರಾ, ನಾವು ಯಾರ್ ಜೊತೆ ಇರ್ಬೇಕು, ಎಲ್ಲಿರ್ಬೇಕು ಅಂತ ನೀವೇ ಹೇಳ್ಬಿಟ್ರೆ ಚೆನ್ನಾಗಿರುತ್ತೆ. ಮೂರು ಮನೇನೂ ಪಕ್ಕ ಪಕ್ಕದಲ್ಲಿ ಇದ್ರೂ ಕೂಡ ಪರವಾಗಿಲ್ಲ ಮಾವಯ್ಯ, ಆದ್ರೆ ಮೂರು ಮನೆನೂ ಬೇರೆ ಬೇರೆಯಾಗಿರ್ಬೇಕು. ಆವಾಗ ತಾನೇ ಅವ್ರವ್ರು ಅವ್ರವ್ರಿಗೆ ಇಷ್ಟ ಬಂದ ಹಾಗೆ ಜೀವನ ಮಾಡ್ಕೊಂಡಿರಕ್ಕಾಗೋದು. ಇನ್ನು ನೀವ ನಿಮಗೆ ಯಾರ್ ಜೊತೆ ಇರ್ಬೇಕು ಅನ್ಸುತ್ತೋ ಅವ್ರ ಜೊತೆ ಇರ್ಬೋದು. ಇದ್ರಲ್ಲಿ ಏನಿದೆ ಮಾವಯ್ಯ, ಸೋಮವಾರ ಅಕ್ಕನ್ ಮನೆಯಲ್ಲಿ, ಮಂಗಳವಾರ ನನ್ ಮನೆಯಲ್ಲಿ, ಬುಧವಾರ ಅರುಣ ಮನೆಯಲ್ಲಿ, ಮತ್ತೆ ಪುನಃ ಅದೇ ರೀತಿ ಮಾಡ್ಕೊಂಡೋದ್ರೆ ಸರಿಯಾಗುತ್ತೆ. ಒಂದ್ ಮನೆಯಲ್ಲಿ ನಿಮಗೆ ಇಷ್ಟವಾದ ಅಡಿಗೆನ ಮಾಡ್ಕೊಳಕ್ ಹೇಳಿ ತಿನ್ಕೊಂಡಿರ್ಬೋದು. ನೀವ್ ಹೇಳೋದೇನೋ ನಿಜಾನೇ, ಆದ್ರೆ ಭಾನುವಾರ ನಮಗೆ ಯಾರು ಊಟ ಕೊಡೋದು, ಯಾರ್ ನೀರ್ ಕೊಡೋದು, ನಾವು ಯಾರ್ ಮನೆಯಲ್ಲಿರೋದು, ಅದು ಕೂಡ ನೀವೇ ಹೇಳ್ಬಿಟ್ರೆ ಚೆನ್ನಾಗಿರುತ್ತೆ. ಹೀಗೆ ಅತ್ತೆ ಸಾವಿತ್ರಮ್ಮ ಕೇಳಿದ ತಕ್ಷಣ ಯಾರೂ ಮಾತನಾಡದೆ ಮೌನವಾಗಿ ನಿಂತಿದ್ರು. ಭಾನುವಾರ ನೀವೆಲ್ಲರೂ ಎಲ್ಲಿರ್ಬೇಕು, ಏನ್ ಮಾಡ್ಬೇಕು ಅಂತ ನಾನ್ ಹೇಳ್ತೀನಿ, ನೀವು ನನ್ ಮಾತ್ನ ಕೇಳ್ತೀರಾ ತಾನೇ? ಏನಮ್ಮ ಸೊಸೆಂದಿರೇ, ನಿಮ್ಮ ಮಾವ ಕೇಳ್ತಾ ಇದ್ದಾರೆ, ನಿಮ್ಗೆ ಕೇಳಿಸ್ತಾ ಇದೆಯಾ? ನಿಮ್ಮ ಹಣನೂ ಬೇಡ, ನಿಮ್ಮ ಆಸ್ತಿನೂ ಬೇಡ, ನಿಮ್ ಸೀರೆನೂ ಬೇಡ ಹಾಗೆ ಅಂತ ಅತ್ತೆ ಹೇಳಿದಾಗ ಮೂರು ಸೊಸೆಂದಿರು ತುಂಬಾನೇ ಸಂತೋಷ ಪಡುತ್ತಾ, ಸರಿ ಮಾವ, ನೀವೇನ್ ಹೇಳ್ತೀರೋ ಹಾಗೇನೆ ಮಾಡಿ. ಸರಿಯಮ್ಮ, ನನಗೆ ಮಾತು ಕೊಡಿ. ಹೀಗೆ ಅವರ ಮಾವ ಕೇಳಿದಾಗ ಮೂರು ಸೊಸೆಂದಿರು ಕೂಡ ಸಂತೋಷದಿಂದ ಮಾತನ್ನು ಕೊಟ್ರು. ಅದನ್ನು ನೋಡಿ ಮೂರು ಗಂಡು ಮಕ್ಕಳು ಒಬ್ಬರ ಮುಖವನ್ನು ಒಬ್ಬರು ನೋಡ್ಕೊಳ್ತಾ ಇದ್ರು. ಭಾನುವಾರ ಎಲ್ಲರೂ ಒಂದೇ ಮನೆಯಲ್ಲಿ ಸಂತೋಷವಾಗಿ ಹೀಗೆ ಅಂಗಳದಲ್ಲಿ ಕೂತ್ಕೊಂಡು ಅವರವರು ಮಾಡಿದ ಅಡಿಗೆಯನ್ನು ಇಟ್ಕೊಂಡು ಸಂತೋಷವಾಗಿ ಇರಬೇಕು, ಏನಂತೀರಾ? ಹೀಗೆ ಮಾವ ಹೇಳಿದ್ದು ಮೂರು ಸೊಸೆಂದಿರಿಗೆ ಇಷ್ಟವಾದ ಕಾರಣ ಸರಿ ಮಾವ, ಹಾಗೇನೆ ಮಾಡೋಣ ಅಂತ ಒಪ್ಕೊಂಡ್ರು. ಮಾವ, ನಾವು ಬೇರೆ ಬೇರೆ ಮನೆ ಮಾಡ್ಕೊಂಡು ಹೋದ್ರೂ ಕೂಡ ವಾರದಲ್ಲಿ ಒಂದು ದಿನ ಎಲ್ಲರೂ ಸೇರೋದು ಅಂದ್ರೆ ನಮಗೂ ಕೂಡ ಸಂತೋಷನೇ. ನೀವು ಹೇಳುವ ಹಾಗೇನೆ ಮಾಡೋಣ ಮಾವ, ಇದ್ರಲ್ಲಿ ನಮಗೂ ಕೂಡ ತುಂಬಾ ಸಂತೋಷನೇ. ಹಾಗೆ ಹೇಳಿದಾಗ ಸುಧಾಕರು, ಸಂಪತ್ತು, ಗೋಪಾಲ, ನಿಮ್ಮ ಹೆಂಡತಿಯರು ತೆಗೆದುಕೊಂಡ ತೀರ್ಮಾನ ನಿಮಗೆ ಒಪ್ಪಿಗೆ ತಾನೆ ಕಣ್ರೋ? ಅಪ್ಪ, ನೀವು ತಗೊಂಡ ತೀರ್ಮಾನ ಕೂಡ ಚೆನ್ನಾಗಿದೆ ಅಪ್ಪ, ನಮಗೆ ಒಪ್ಪಿಗೆ ಇದೆ. ಅಪ್ಪ, ನನಗೂ ಕೂಡ ಒಪ್ಪಿಗೆನೆ. ಅಣ್ಣ ತಮ್ಮಂದಿರು ಮೂರು ಜನ ಬೇರೆ ಬೇರೆ ಇದ್ಕೊಂಡು ವಾರದಲ್ಲಿ ಒಂದು ದಿನ ಎಲ್ಲರೂ ಜೊತೆ ಸೇರಿ ಹೀಗೆ ಅಂಗಳದಲ್ಲಿ ಕೂತ್ಕೊಂಡು ಊಟ ಮಾಡೋದು ಅಂದ್ರೆ ನನಗೂ ಕೂಡ ಒಪ್ಪಿಗೆನೆ ಕಣಪ್ಪ. ಹೌದ್ ಕಣೋ ತಮ್ಮ, ಹಣ ಸಂಪಾದನೆ ಮಾಡೋದು ಯಾವಾಗ ಬೇಕಾದ್ರೂ ಮಾಡ್ಬೋದು, ಆದ್ರೆ ಒಂದೇ ಕುಟುಂಬದಲ್ಲಿ ಒಂದು ದಿನ ಎಲ್ಲರೂ ಕೂತ್ಕೊಂಡು ಸಂತೋಷವಾಗಿ ಅವರವರು ಮಾಡಿದ ಅಡಿಗೆನು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದ್ರಲ್ಲಿರೋ ಸುಖ ಯಾವುದ್ರಲ್ಲೂ ಇಲ್ಲ ಕಣೋ. ಸರಿಯಾಗಿ ಹೇಳ್ದೆ ದೊಡ್ಡ ಮಗನೇ. ಒಂದಲ್ಲ ಒಂದಿನ ನಾನು ನಿಮ್ಮ ಅಮ್ಮನೂ ಹೋಗಿ ಸೇರ್ಬಿಡ್ತೀವಿ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಮೂರು ಜನ ಒಗ್ಗಟ್ಟಿನಿಂದ ಇದ್ದು ನಮಗೆ ಮಾಡಬೇಕಾದ ಕಾರ್ಯಕರ್ಮಗಳನ್ನು ಮಾಡಬೇಕು. ಹಾಗೆ ಅವರು ಹೇಳಿದಾಗ ಮಕ್ಕಳಿಗೆ ಕೂಡ ಬೇಜಾರಾಯಿತು. ತಂದೆ ತಾಯಿಯನ್ನು ಸಮಾಧಾನ ಪಡಿಸಬೇಕು ಅಂತ ಅವರ ಬಳಿ ಬಂದು ಸಮಾಧಾನ ಮಾಡಿದ್ರು.
ಹೀಗೆ ಮಕ್ಕಳು ಕೇಳಿದ ಹಾಗೇನೆ ಪಕ್ಕಪಕ್ಕದಲ್ಲೇ ಮೂರು ಗುಡಿಸಲು ಮನೆಯನ್ನು ಕಟ್ಟಿಕೊಟ್ರು. ಹಾಗೇನೆ ಮೂರು ಎಕರೆಯನ್ನು ಒಬ್ಬೊಬ್ಬರಿಗೆ ಸಮವಾಗಿ ಹಂಚಿಕೊಟ್ರು. ಆ ನಂತರ ಸಾವಿತ್ರಿ ರಾಜಯ್ಯ ಒಂದೊಂದು ದಿನ ಒಬ್ಬೊಬ್ಬರ ಮಕ್ಕಳ ಮನೆಗೆ ಹೋಗಿ ಸಂತೋಷದಿಂದ ಊಟ ಮಾಡ್ಕೊಂಡಿದ್ರು. ಹೀಗೆ ದಿನಗಳು ಕಳೆಯಿತು. ಭಾನುವಾರ ಕೂಡ ಬಂದೇ ಬಂತು. ತಂದೆ ತಾಯಿಯ ಮಾತಿನಂತೆ ಎಲ್ಲರೂ ಜೊತೆ ಕೂತ್ಕೊಂಡು ಆ ಭಾನುವಾರ ಅವರವರು ಮಾಡಿದ ಅಡಿಗೆಯನ್ನು ತಗೊಂಬಂದು ಒಟ್ಟಿಗೆ ಇಟ್ಕೊಂಡು ಎಲ್ಲರೂ ಸಂತೋಷದಿಂದ ಊಟವನ್ನು ಮಾಡಿದ್ರು. ಹೆಂಡತಿಯರ ಸಂತೋಷದಂತೆ ಈ ತೀರ್ಮಾನ ತಗೊಂಡಿದ್ದು ಗಂಡು ಮಕ್ಕಳಿಗೆ ಸರಿ ಅನ್ಸಿದ್ರು ತನ್ನ ತಂದೆ ತಾಯಿಯ ಸಂತೋಷಕ್ಕಾಗಿ ವಾರದಲ್ಲಿ ಎಲ್ಲೇ ಇದ್ರೂ ಒಂದು ದಿನ ಅವರ ಜೊತೆ ಕೂತ್ಕೊಂಡು ಅವರನ್ನು ಸಂತೋಷಪಡಿಸುವುದು ನಮಗೂ ಕೂಡ ಸಂತೋಷ ತಾನೆ. ಅದರಿಂದ ತಂದೆ ತಾಯಿಯ ಸಂತೋಷಕ್ಕೋಸ್ಕರ ನಾವು ಕೂಡ ಹೀಗೆ ಮಾಡ್ಬೋದಲ್ವಾ? ಅನಂತಪುರ ಎನ್ನುವ ಗ್ರಾಮದಲ್ಲಿ ಶ್ಯಾಮಲಾ ಗೋವಿಂದ ಎನ್ನುವ ಒಳ್ಳೆ ಮನಸ್ಸಿರುವ ರೈತ ದಂಪತಿಗಳು ಇದ್ರು. ಸಾಧಾರಣವಾಗಿ ನಾವು ನೋಡುವುದಾದರೆ ಗಂಡನಲ್ಲಿ ಒಂದು ರೀತಿಯ ಭಾವನೆ, ಹೆಂಡತಿಯಲ್ಲಿ ಒಂದು ರೀತಿಯ ಭಾವನೆ ಕಾಣುತ್ತೀವಿ. ಆದರೆ ಇಲ್ಲಿ ಈ ದಂಪತಿಗಳು ಇಬ್ಬರ ಮನಸ್ಸು ಕೂಡ ಇನ್ನೊಬ್ಬರ ಮೇಲೆ ಪ್ರೀತಿ ಮನೋಭಾವವನ್ನು ತೋರಿಸುವ ಮನಸ್ಸು. ಹೀಗೆ ಮದುವೆ ವಯಸ್ಸಲ್ಲಿರುವ ಮಗನಾದ ಸುಧಾಕರ್ ಇದ್ದ. ಅವನಿಗೆ ಹುಡುಗಿಯನ್ನು ಹುಡುಕ್ತಾ ಇದ್ರು. ಹುಡುಗಿನ ನೋಡಕ್ಕೆ ಹೋಗೋಣ ಅಂದ್ರೆ ಅವನು ಅಲ್ಲಿಂದ ಓಡೋಗ್ತಾ ಇದ್ದ. ಕಾರಣ ಕೇಳಿದ್ರೆ ಹೇಳ್ತಾ ಇರ್ಲಿಲ್ಲ. ತಾಳ್ಮೆ ಕಳ್ಕೊಂಡಂತಹ ಆ ದಂಪತಿಗಳು ಮಗನ ಸ್ನೇಹಿತನಾದ ಗಿರಿಯನ್ನು ಒಂದು ಕಡೆ ಕಟ್ಟಿ ಹಾಕಿದ್ರು. ಗಿರೀಶಂ ಭಯಪಟ್ಕೊಂಡು, ದೊಡ್ಡಮ್ಮ, ನಿಮ್ ಮಗ ಮದುವೆ ಮಾಡ್ಕೊಳ್ಳೋದಿದ್ರೆ ನನ್ನ ಯಾಕೆ ದೊಡ್ಡಮ್ಮ ಕಟ್ಟಿ ಹಾಕಿದ್ದೀರಾ? ಇನ್ನು ಏನ್ ಮಾಡೋದು ಗಿರೀಶಂ, ನಿನ್ನ ಗೆಳೆಯನನ್ನು ಮದ್ವೆ ಮಾಡ್ಕೋ ಅಂದ್ರೆ ಅವನು ನಮ್ ಜೊತೆ ಹೇಳದೆ ತಪ್ಪಿಸ್ಕೊಂಡು ಓಡ್ತಾ ಇದ್ದಾನೆ. ಕಾರಣ ಏನು ಅಂದ್ರೆ ಹೇಳೋದಿಲ್ಲ, ನಿನಗೆ ಗೊತ್ತಿರುತ್ತೆ ಅಲ್ಲ, ಅದಕ್ಕೆ ಕಟ್ಟಾಕಿದ್ದು. ದೊಡ್ಡಮ್ಮ, ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಸುಧಾಕರ್ ಯಾಕೆ ಮದ್ವೆ ಮಾಡ್ಕೊಳ್ತಾ ಇಲ್ಲ ಅಂತ ದೇವ್ರಾಣೆಗ್ಲೂ ನನಗ್ ಗೊತ್ತಿಲ್ಲ, ನನ್ನ ಬಿಟ್ಬಿಡಿ. ಇವನ್ನ ನಂಬೇಡ ಶ್ಯಾಮಲ, ನಮ್ಮ ಮಗ ಇವನ್ ಜೊತೆ ನಿಜ ಹೇಳಿರ್ತಾನೆ, ಇವನೇ ಹೇಳ್ತಾ ಇಲ್ಲ. ನಮ್ಮ ಮಗ ಇವನು ಚಿಕ್ಕ ವಯಸ್ಸಿನಿಂದ ಬಾಲ್ಯ ಸ್ನೇಹಿತರು, ಹಾಗಿರುವಾಗ ನಿಜಾನ ಇವನ್ ಜೊತೆ ಹೇಳಿರ್ತಾನೆ, ಇವನ್ ನಮ್ ಜೊತೆ ಹೇಳ್ತಾ ಇಲ್ಲ. ಹೇಳುವ ತನಕ ಇವನ್ನ ಬಿಡ್ಲೇಬೇಡ. ಅಯ್ಯೋ ದೊಡ್ಡಪ್ಪ, ನೀವು ನಾನು ಏನ್ ಹೇಳಿದ್ರು ಕೂಡ ನಂಬದೇ ಇಲ್ಲ. ನಾನು ಅವನು ಸಣ್ಣ ವಯಸ್ಸಿನಿಂದ ಬಾಲ್ಯ ಗೆಳೆಯರೆ, ಆದ್ರೆ ಅವನು ಅವನ ಎಲ್ಲ ವಿಷಯಗಳನ್ನು ನನ್ ಜೊತೆ ಹಂಚ್ಕೊಳ್ಳೋದೇ ಇಲ್ಲ. ನೀವು ನನ್ನ ಒಡೆದ್ರೂ ಸರಿ ಕೊಂದ್ರೂ ಸರಿ, ನನಗೆ ಗೊತ್ತಿರೋ ನಿಜನ ಮಾತ್ರ ನನ್ನಿಂದ ಹೇಳಕ್ಕಾಗೋದು. ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ನಿನ್ನ ಜೊತೆಯಿಂದ ನಿಜನ ಹೇಗೆ ಬರೆಸ್ಬೇಕು ಅಂತ ನಮಗ್ ಚೆನ್ನಾಗ್ ಗೊತ್ತು. ಇವಾಗ ಇರು, ಬರ್ತೀನಿ ಹಾಗೆ ಅಂತ ಹೇಳಿ ಶ್ಯಾಮಲಮ್ಮ ಅಡುಗೆ ಮನೆಗೆ ಬಂದ್ರು. ಗಿರೀಶಂ ಭಯಪಡ್ತಾ ಇದ್ದ. ದೊಡ್ಡಪ್ಪ, ದೊಡ್ಡಮ್ಮ ಏನ್ ತಗೊಂಬರ್ಲಿಕ್ಕೆ ಕಿಚನ್ಗೆ ಹೋಗಿದ್ದಾರೆ? ಆಗ ಗೋವಿಂದನಿಗೆ ಗಿರೀಶನಿಗೆ ಸ್ವಲ್ಪ ಹೊತ್ತು ಭಯ ತೋರಿಸೋಣ ಅಂತ ಆಲೋಚನೆ ಬಂತು. ಕಾರಣ ಏನು ಅಂತ ತಿಳ್ಕೊಳ್ಳುವ ಅವಕಾಶ ಸಿಗುತ್ತೆ ಅಂತ. ಹೇಳಿ ದೊಡ್ಡಪ್ಪ, ದೊಡ್ಡಮ್ಮ ಯಾಕೆ ಅಡುಗೆ ಮನೆಗೆ ಹೋದ್ರು? ಖಾರ ತಗೋಬರ್ಲಿಕ್ಕಪ್ಪ, ಸಾರಿಗಾಕುವ ಖಾರನ ತಂದು ನಿನ್ನ ಕಣ್ಣಿಗೆ ಹಾಕಕ್ಕೆ. ಹಾಗೆ ಹೇಳಿದಾಗ ಗಿರೀಶ ಭಯಪಡುತ್ತಾ, ಖಾರನ? ಖಾರ ಯಾಕೆ ದೊಡ್ಡಪ್ಪ ಹಾಗೆ ಅಂತ ಕೇಳಿದ.
ಯೋ ಗಿರೀಶ, ಖಾರ ಯಾಕೆ ಅಂತ ಕೂಡ ಗೊತ್ತಾಗದಷ್ಟು ಅಮಾಯಕನ ನೀನು. ಖಾರನ ನಿಮ್ ದೊಡ್ಡಮ್ಮ ತಗೊಂಬಂದು ಇನ್ನೇನ್ ಮಾಡ್ತಾಳೆ? ನಿನ್ ಬಾಯಿಗೆ ಹಾಕ್ತಾಳೆ. ನೀನು ನಾಲಿಗೆಯಲ್ಲಿ ಖಾರನ ಇಟ್ಕೋತೀಯಾ? ಇಲ್ಲ, ನುಂಗ್ಬಿಡ್ತೀಯ. ಖಾರ ಹೊಟ್ಟೆಗೋಗುತ್ತೆ. ಆಮೇಲೆ ನಿಂಗೆ ನೀರ್ ಬೇಕಾಗುತ್ತೆ. ನೀರಿಲ್ದೆ ನೀನು ಒದ್ದಾಡ್ತೀಯ. ಆವಾಗ ನೀರಿಗೋಸ್ಕರ ನಿಜ ಹೇಳ್ತೀಯ. ಆಗ ಗಿರೀಶ ತುಂಬಾ ಭಯದಿಂದ ನೋಡುತ್ತಾ ತನ್ನೊಳಗೆ ತಾನೇ, ಈ ಸುಧಾಕರನಿಂದ ನನಗೆ ಪ್ರಾಣ ಭಯ ಬಂದಿದೆ. ಇವಾಗ ಏನ್ ಮಾಡೋದು? ಕಾರಣ ಹೇಳೋದಾ ಬೇಡ್ವಾ? ನಿಜ ಹೇಳಿದ್ರೆ ಗೆಳೆತನಕ್ಕೆ ದ್ರೋಹ ಮಾಡಿದ ಹಾಗೆ ಆಗುತ್ತೆ. ನಿಜ ಹೇಳದಿದ್ರೆ ಇವ್ರು ನನಗೆ ಖಾರ ಹಾಕಿ ಕೊಂದ್ಬಿಡ್ತಾರೆ. ದೇವ್ರೇ, ಏನಪ್ಪ ಮಾಡೋದು? ಹೀಗೆ ಗಿರೀಶ ಭಯಪಡ್ತಾ ಇರುವಾಗ ಶ್ಯಾಮಲಮ್ಮ ಗಿರೀಶನಿಗೆ ತುಂಬಾ ಇಷ್ಟವಾದ ಸ್ವೀಟನ್ನು ತಗೊಂಬಂದ್ಲು. ಅದನ್ನು ನೋಡಿ ಅವನು ತುಂಬಾನೇ ಸಂತೋಷ ಪಡ್ತಾ ಇದ್ದ. ಗೋವಿಂದು ಅದನ್ನು ನೋಡಿ ನಗ್ತಾ ಇದ್ದ. ಇಲ್ ನೋಡಪ್ಪ, ಸ್ವೀಟ್ಸ್ ತಗೊಂಬಂದಿದ್ದೀನಿ ಗಿರೀಶ, ತಗೊಂಡ್ ತಿನ್ನಪ್ಪ. ಹೀಗೆ ಕೈ ಕಟ್ಟಿ ಹಾಕಿದ್ರೆ ಹೇಗೆ ತಿನ್ನೋದು ದೊಡ್ಡಮ್ಮ? ಹಗ್ಗ ಬಿಚ್ಚಿದ್ರೆ ನಿಜ ಹೇಳ್ತೀಯಾ? ನಿಜ ಹೇಳ್ತೀನಿ ದೊಡ್ಡಮ್ಮ. ಸುಧಾಕರ್ ಮದುವೆ ಮಾಡ್ಕೊಂಡು ಬರೋ ಹುಡುಗಿನ ನೀವು ತಾಯಿಯ ಹಾಗೆ ನೋಡ್ಕೊಳ್ಳೋದಿಲ್ಲ ಅಂತ ಅವನಿಗೆ ಭಯ. ಅದಕ್ಕೇನೆ ಅವ್ನು ಮದುವೆ ಮಾಡ್ಕೊಳ್ಳೋದಿಲ್ಲ. ಇದೇನಾ ಗಿರೀಶ ನಿಜ? ಹೌದು ದೊಡ್ಡಪ್ಪ, ನಮ್ಮ ಗೆಳೆತನದ ಮೇಲೆ ಸತ್ಯ ಮಾಡಿ ಹೇಳ್ತಾ ಇದ್ದೀನಿ, ಇದೇ ನಿಜ. ಹಾಗೆ ಹೇಳಿದ ತಕ್ಷಣ ಗೋವಿಂದು ಹಗ್ಗವನ್ನು ಬಿಚ್ಚಿದ. ಗಿರೀಶನ್ ಸ್ವೀಟನ್ನು ತಿಂದ. ಮಗ ನನ್ ಬಗ್ಗೆ ಇಷ್ಟೊಂದು ಆಲೋಚನೆ ಮಾಡ್ತಾನ? ಮಗನ ಆಲೋಚನೆ ತಪ್ಪಿಲ್ಲ ಅಲ್ವಾ? ಮಗ ಇನ್ನೊಂದು ವಿಷಯ ಕೂಡ ತಿಳ್ಕೋಬೇಕು ರೀ. ಅತ್ತೆ ಸೊಸೆನ ಮಗಳ್ ತರ ನೋಡ್ಕೊಂಡ್ರೆ ಬರುವಂತಹ ಸೊಸೆ ಅತ್ತೆನ ತಾಯಿ ರೀತಿ ನೋಡ್ಕೊಳ್ತಾಳೆ. ಸರಿ ಶ್ಯಾಮಲ, ನಾನೋಗಿ ಮಗನ್ನ ಕರ್ಕೊಂಬರ್ತೀನಿ. ಅವನ ಮದ್ವೆ ಬಗ್ಗೆ ಮಾತಾಡೋಣ. ಅವನ್ನ ಇಲ್ಲಿ ಕರ್ಕೊಂಬರುವಾಗ ಮದ್ವೆ ಬಗ್ಗೆ ಅಂತ ಹೇಳ್ಬೇಡ್ರಿ, ಅಲ್ಲಿಂದನೇ ಓಡೋಗ್ಬಿಡ್ತಾನೆ. ಅಮ್ಮ ಕರ್ಕೊಂಬರಕ್ ಕೇಳಿದ್ಲು ಅಂತ ಕರ್ಕೊಂಬನ್ರಿ. ಹಾಗೆ ಹೇಳಿದಾಗ ಗೋವಿಂದು ಸುಧಾಕರ್ ರಸ್ತೆ ಬದಿಯಲ್ಲಿ ಹಾಕಿರುವ ಟೈರ್ ಶಾಪಿಗೆ ಹೋದ. ಅಪ್ಪ, ನೀವೇಕೆ ಬಂದ್ರಿ? ನಿನ್ನ ಅಮ್ಮ ನಿನ್ನ ಬೇಗ ಕರ್ಕೊಂಬರಕ್ ಕೇಳಿದ್ಲು. ಅಪ್ಪ, ಅಮ್ಮನ್ಗೇನಾಯ್ತು? ಏನಾಗಿಲ್ಲಪ್ಪ, ನಿನ್ನ ಕರ್ಕೊಂಬರಕ್ ಕೇಳಿದ್ಲು ಅಷ್ಟೇ. ಸರಿಯಪ್ಪ, ಹೋಗೋಣ ಬನ್ನಿ. ಹಾಗೆ ಅಂತ ಹೇಳಿ ಶಾಪ್ನ ಕ್ಲೋಸ್ ಮಾಡಿ ತಂದೆ ಜೊತೆ ಮನೆಗ್ ಬಂದ. ಗಿರೀಶ ಸ್ವೀಟನ್ನು ತಿಂತಾ ಇದ್ದ. ನಿಜ ತಿಳ್ಕೊಂಡ್ರು ಅಂತ ಅರ್ಥ ಮಾಡ್ಕೊಂಡು, ಹೇಗೋ ನೀವು ನಿಜಾನ ತಿಳ್ಕೊಂಡ್ರಿ. ಸರಿ, ನಿಮ್ಗೆ ನಿಜ ಗೊತ್ತಾಯ್ತಲ್ವಾ? ಆ ರೀತಿ ಹುಡುಗಿ ಇದ್ರೆ ಹೇಳಿ, ನಾನ್ ಮದ್ವೆ ಮಾಡ್ಕೋತೀನಿ. ಇಲ್ ನೋಡಪ್ಪ, ಪ್ರತಿಯೊಂದು ಮನೆಗೆ ಮದುವೆಯಾಗಿ ಬರುವಂತಹ ಸೊಸೆನ ಅತ್ತೆ ಮಾವನ ತಂದೆ ತಾಯಿ ರೀತಿ ನೋಡ್ಕೋಬೇಕು ಅಂತ ಹೇಳ್ತಾರೆ. ಅದೇ ರೀತಿ ಮನೆಗೆ ಬರುವ ಸೊಸೆಯನ್ನು ತನ್ನ ಮಗಳ ಹಾಗೆ ಅತ್ತೆ ಮಾವ ಕೂಡ ನೋಡ್ಕೋಬೇಕು. ಆವಾಗ್ಲೇ ಆ ಮನೆನೂ ಚೆನ್ನಾಗಿರೋದು, ಆ ಕುಟುಂಬನೂ ಚೆನ್ನಾಗಿರೋದು. ಹೀಗೆ ತಾಯಿಯ ಮಾತು ಕೇಳಿ ಅಮೃತವನ್ನು ಕುಡಿದ ಹಾಗೆ ಆಯಿತು ಮಗನಿಗೆ. ಅಪ್ಪ, ನಾನು ಮದುವೆ ಮಾಡ್ಕೋತೀನಿ. ಆ ಅಮೃತವಳ್ಳಿ ಊರಿನ ಸಂಬಂಧ ಏನಾಯ್ತು ಅಂತ ನೋಡಿ. ಸುಧಾಕರ, ನಿಮ್ ತಾಯಿ ಹೇಳಿದ್ದು ಅರ್ಥ ಆಯ್ತು ತಾನೇ? ತುಂಬಾ ಚೆನ್ನಾಗಿ ಅರ್ಥ ಆಯ್ತಪ್ಪ.
ನನಗೆ ಬರುವ ಹೆಂಡತಿಯನ್ನು ನನಗಿಂತ ನೀವೂನು ಅಮ್ಮನೂ ತುಂಬಾ ಪ್ರೀತಿಯಿಂದ ಅಭಿಮಾನದಿಂದ ನೋಡ್ಕೋತೀರಾ ಅಂತ ಗೊತ್ತು. ನನಗೆ ಬರುವ ಹೆಂಡತಿ ಕೂಡ ನಿಮ್ಮನ್ನು ಅಷ್ಟೇ ಪ್ರೀತಿಯಿಂದ ಅಷ್ಟೇ ಅಭಿಮಾನದಿಂದ ನೋಡ್ಕೊಳ್ತಾಳೆ ಅಂತ ನನಗೂ ಕೂಡ ನಂಬಿಕೆ ಇದೆ. ಸರಿಯಪ್ಪ, ನಾನು ಅಮೃತವಳ್ಳಿ ಸಂಬಂಧದ ಬಗ್ಗೆ ಮಾತಾಡಿ ನೋಡ್ತೀನಿ ಹಾಗೆ ಅಂತ ಹೊರಟೋದ. ಮಗ ಮದುವೆಗೆ ಒಪ್ಪಿಕೊಂಡ ಅಂತ ತಾಯಿಗೆ ತುಂಬಾನೇ ಸಂತೋಷವಾಯಿತು. ಹೀಗೆ ಒಂದೇ ವಾರದಲ್ಲಿ ಅಮೃತವಳ್ಳಿ ಗ್ರಾಮದ ವೈದೇಹಿ ಜೊತೆ ಮಗನಿಗೆ ಮದುವೆಯಾಯಿತು. ವೈದೇಹಿ ಮನೆಗೆ ಬಂದ್ಲು. ಅತ್ತೆ ಸೊಸೆ ಇಬ್ರು ತುಂಬಾ ಅನ್ಯೋನ್ಯದಿಂದ ಕೆಲಸ ಮಾಡುವುದನ್ನು ನೋಡಿ ಮಗ ತುಂಬಾನೇ ಹೆಮ್ಮೆ ಪಟ್ಟ. ಒಂದು ದಿನ, ಅತ್ತೆ, ಏನಮ್ಮ, ನನಗೆ ಮನೆಯ ಪದ್ಧತಿಗಳು ಗೊತ್ತಾಯ್ತು, ಯಾವಾಗ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ಗೊತ್ತಾಯ್ತು. ನಾಳೆ ಬೆಳಿಗ್ಗಿಂದ ನೀವು ಬೇಗ ಎದ್ದೇಳ್ಬೇಡಿ, ನಾನೇ ಮಾಡ್ಕೋತೀನಿ. ಅಂಗಳಕ್ಕೆ ಮೊದ್ಲು ನೀರಾಕಿ ಸಾರಿಸಿ ರಂಗೋಲಿ ಹಾಕ್ತೀನಿ. ಒಂದು ನಿಮಿಷ ಇರಮ್ಮ, ಈ ಮನೆಯ ಪದ್ಧತಿ ನಿನ್ಗೆ ಗೊತ್ತಾಯ್ತು ಅಂತ ಹೇಳ್ದೆ ಅಲ್ವಾ? ಹೌದತ್ತೆ. ನಿನಗೆ ಒಂದು ಪರೀಕ್ಷೆ ಇಡ್ಲಾ? ಹಾಗೆ ಅಂತ ಹೇಳಿದಾಗ ಗೋವಿಂದು ಮತ್ತು ಸುಧಾಕರ್ ತುಂಬಾ ಗೊಂದಲದಿಂದ ನೋಡ್ತಾ ಇದ್ರು. ಕೇಳಿ ಅತ್ತೆ. ಸರಿಯಮ್ಮ, ಹತ್ತು ಅಂದ್ರೆ ಅತ್ತೆ ಪ್ರಶ್ನೆನ ಕೇಳ್ತೀನಿ, ಎಲ್ಲದಕ್ಕೂ ಸರಿಯಾದ ಉತ್ತರವನ್ನು ಹೇಳ್ಬೇಕು. ಆಗ್ಲೇ ನೀನು ಪಾಸಾದ ಹಾಗೆ. ಯಾವ್ದಾದ್ರೂ ಒಂದು ಪ್ರಶ್ನೆಗೆ ಉತ್ತರ ಹೇಳಲಿಲ್ಲ ಅಂದ್ರೆ ಕೂಡ ನೀನು ಫೇಲೆ. ಸರಿ ಅತ್ತೆ, ನಾನು ಯಾವ ಯಾವ ವಾರ ಮನೆ ಎದುರಿಗೆ ರಂಗೋಲಿ ಹಾಕ್ತೀನಿ? ಮಂಗಳವಾರ, ಶುಕ್ರವಾರ ಅತ್ತೆ. ಉತ್ತರವನ್ನು ಕೇಳಿ ಗೋವಿಂದು ಸುಧಾಕರ್ ಸಂತೋಷಪಟ್ರು. ಶ್ಯಾಮಲ ಒಂದಾದ ನಂತರ ಒಂದು ಹತ್ತು ಪ್ರಶ್ನೆಗಳಿಗೆ ಕೇಳಿದಾಗ ವೈದೇಹಿ ಸರಿಯಾದ ಉತ್ತರವನ್ನು ಹೇಳಿದ್ಲು. ಇದರಿಂದ ಶ್ಯಾಮಲ ತುಂಬಾ ಸಂತೋಷಪಟ್ಲು. ನನಗೆ ಅರ್ಥ ಆಯ್ತಮ್ಮ, ನೀನು ನನ್ನ ತಾಯಿ ರೀತಿ ನೋಡ್ಕೊಳ್ತಿದ್ದೀಯಾ ಅಂತ. ನಿಮ್ಮ ತಾಯಿ ಹಾಗೆ ಮಾತ್ರ ಅಲ್ಲತ್ತೆ, ನಿಮ್ ತಾಯಿನೇ. ಹೌದು, ಹೊರಗಡೆ ಬನ್ನಿ. ಏನ್ ನೋಡಿ ತಲೆಗೆ ಎಣ್ಣೆ ಹಾಕ್ತೀನತ್ತೆ, ನಿಮ್ಮ ನೆತ್ತಿನ ನೋಡ್ಕೊಳ್ಳಿ ಹೇಗಿದೆ ಅಂತ ಗೊತ್ತಾಗುತ್ತೆ. ಇವಾಗ ಯಾಕೆನೆ ಬನ್ನಿ ಅತ್ತೆ. ಹಾಗೆ ಅಂತ ಶ್ಯಾಮಲನ ಮನೆಯ ಹೊರಗಡೆ ಕರ್ಕೊಂಡೋಗಿ ಒಂದು ಮಣೆಯ ಮೇಲೆ ಕೂರಿಸಿ ಅವಳು ಒಂದು ಕುರ್ಚಿಯ ಮೇಲೆ ಕೂತ್ಕೊಂಡು ಶ್ಯಾಮಲನ ತಲೆಗೆ ಎಣ್ಣೆ ಹಚ್ತಾ ಇದ್ಲು. ಅದನ್ನು ನೋಡಿ ತಂದೆ ಮಗ ತುಂಬಾ ಅಂದ್ರೆ ತುಂಬಾನೇ ಸಂತೋಷ ಪಡ್ತಾ ಇದ್ರು. ಅಪ್ಪ ಸುಧಾಕರು, ಇವಾಗ ನಿನ್ಗೆ ಸಂತೋಷ ಆಗ್ತಾ ಇದೀಯಾ? ತುಂಬಾ ಸಂತೋಷ ಆಗ್ತಿದೆಯಪ್ಪ. ಅತ್ತೇನ ತಾಯಿಯಾಗೆ ನೋಡ್ಕೊಳ್ಳುವ ವೈದೇಹಿಯಂತಹ ಹೆಂಡತಿ ಸಿಕ್ಕಿದ್ದು ನನಗೆ ತುಂಬಾ ಸಂತೋಷ. ನೀನ್ ಮಾತ್ರ ಅಲ್ಲಪ್ಪ, ವೈದೇಹಿ ಅಂತಹ ಸೊಸೆ ಸಿಕ್ಕಿದ್ದಕ್ಕೆ ನಿನ್ ತಾಯಿ ಕೂಡ ಪುಣ್ಯ ಮಾಡಿದಾಳೆ. ಇವಾಗಿನ ಜನ್ರೇಷನ್ ಇರದೇ ಹೀಗೆ. ಮನೆಯಲ್ಲಿ ಹೆಣ್ಮಕ್ಳು ಅವರು ತಂದೆ ತಾಯಿ ಹೇಳಿದ ಮಾತನ್ನೇ ಕೇಳೋದಿಲ್ಲ. ಹಾಗಿರುವಾಗ ಅತ್ತೆ ಮಾವ ಹೇಳಿದ ಮಾತನ್ನ ಹೇಗೆ ಕೇಳ್ತಾರೆ? ಹೌದಪ್ಪ, ನೀವ್ ಹೇಳೋದೇನೋ ನಿಜಾನೋ. ಎಲ್ಲಿಗೋ ಯಾಕೆ ಹೋಗ್ತೀರಾ? ಇಲ್ಲೇ ನಮ್ಮ ಪಂಚಾಯ್ತಿ ಆಫೀಸು ನಾಗೇಶ್ ಇದ್ದಾನಲ್ಲ, ಅವನ ಜೀವನ ಏನಾಯ್ತು ಅಂತ ಗೊತ್ತು ತಾನೆ? ನಾಗೇಶ್ ತಾಯಿ ತನ್ನ ಸೊಸೆಯನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಆದ್ರೆ ಆ ಹುಡುಗಿ ಏನ್ ಮಾಡಿದ್ಲು? ಅತ್ತೆನ ಒಡೆಯೋದು ಬೈಯೋದು ಅಂತ ಇದ್ಲು. ಆ ನೋವುಗಳನ್ನ ಸಹಿಸಕ್ಕಾಗದೆ ಪಾಪ ಆ ವಯಸ್ಸಾದ ಮುದುಕಿ. ನಾನು ಮದ್ವೆ ಬೇಡ ಅನ್ನೋದಿಕ್ಕೆ ಇದು ಕೂಡ ಒಂದು ಕಾರಣವಾಗಿತ್ತಪ್ಪ. ಮದ್ವೆ ಮಾಡ್ಕೊಂಡು ನಾನ್ ಸಂತೋಷವಾಗಿರ್ಬೇಕು ಅಂತ ನನ್ನ ಕಷ್ಟಪಟ್ಟು ಸಾಕಿದಂತಹ ನನಗೆ ಜನ್ಮ ಕೊಟ್ಟ ತಂದೆ ತಾಯಿಗೆ ಕಷ್ಟ ಕೊಡ್ಬಾರ್ದಲ್ವಾ? ಎಲ್ಲರೂ ಹಾಗೆ ಇರೋದಿಲ್ಲಪ್ಪ. ನಮ್ ವೈದೇಹಿನ ನೋಡು, ಆ ಕಡೆ ಅತ್ತೆ ಮಾವ ಮಾತು ಕೇಳ್ಕೊಂಡು ತಂದೆ ತಾಯಿ ಮಾತು ಕೇಳ್ಕೊಂಡು ಹೇಗೆ ಇದ್ದಾಳೆ ಅಂತ.
ಚೆನ್ನಾಗಿ ಕೆಲಸ ಮಾಡ್ತಾಳೆ, ಅವಳ ಮನ್ಸಿಗೆ ಬಂದಿದ್ನ ಹಾಗೆ ನೇರವಾಗಿ ಹೇಳ್ತಾಳೆ. ಈ ರೀತಿ ಇದ್ರೆ ಎಲ್ರಿಗೂ ಸಂತೋಷ ತಾನೇ? ಹೌದಪ್ಪ, ವೈದೇಹಿ ನನಗೆ ಹೆಂಡತಿಯಾಗಿ ಸಿಕ್ಕಿದ್ದು ನಿಜವಾಗ್ಲೂ ನನ್ನ ಅದೃಷ್ಟನೇ. ಹೀಗೆ ಮಾತನಾಡಿಕೊಂಡು ತುಂಬಾ ಸಂಭ್ರಮದಲ್ಲಿ ಇದ್ರು ತಂದೆ ಮಗ. ಆ ದಿನ ಹೀಗೆ ಹಾಗೇನೆ ಕಳೆದು ಹೋಯಿತು. ಮರುದಿನ ವೈದೇಹಿ ಎಂದಿನಂತೆ ಎಲ್ಲರಿಗೂ ತುಂಬಾ ಇಷ್ಟವಾದ ಅಡುಗೆಯನ್ನು ಮಾಡಿ ಎಲ್ಲರೂ ಕೂತ್ಕೊಂಡು ಸಂತೋಷವಾಗಿ ಮಾತಾಡ್ಕೊಂಡು ಊಟವನ್ನು ಮಾಡ್ತಾ ಇದ್ರು. ವೈದೇಹಿ ತನ್ನ ಅತ್ತೆ ಮನೆಯಲ್ಲಿ ಸಂತೋಷವಾಗಿ ಜೀವನ ಮಾಡ್ತಾ ಇದ್ಲು. ಮೊದ್ಲು ಮದ್ವೆ ಅಂದ್ರೆ ಭಯಪಟ್ಟು ಓಡ್ತಾ ಇದ್ದ ಸುಧಾಕರ್ ತನ್ನ ತಾಯಿಯ ಮಾತಿಗೆ ಬೆಲೆ ಕೊಟ್ಟು ತನ್ನ ತಾಯಿಯನ್ನು ನಾನು ಸೊಸೆಯನ್ನು ಮಗಳ ರೀತಿ ನೋಡ್ಕೊಳ್ತೀನಿ ಅಂತ ಹೇಳಿದ ಮಾತಿಗೋಸ್ಕರ ಸುಧಾಕರ್ ಮದ್ವೆಯಾದ. ಅವನು ಅಂದುಕೊಂಡ ಹಾಗೆ ವೈದೇಹಿ ಅವನ ತಂದೆ ತಾಯಿನ ಅವಳ ತಂದೆ ತಾಯಿ ರೀತಿ ವೈದೇಹಿ ನೋಡಿಕೊಂಡ್ಲು. ಹೀಗೆ ಆ ಕುಟುಂಬ ತುಂಬಾನೇ ಸಂತೋಷವಾಗಿ ಇದ್ರು.